ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲಾ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನಾವು ಪವಿತ್ರಾತ್ಮನು ನಮ್ಮ ಮೇಲೆ ಬರುವಾಗ ನಾವು ಈ ಲೋಕದ ಕಟ್ಟ ಕಡೆಗೆ ಹೋಗಿ ಸಾಕ್ಷಿಗಳಾಗಿ ನಾವು ಜೀವಿಸಬೇಕು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಒಳಗಡೆ ವಾಸಿಸುತ್ತಾ ಇದ್ದಾನೆ. ನಮ್ಮ ದೇಹವು ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ದೇವಾಲಯವಾಗಿದೆ. ನಾವುಗಳು ಈ ಒಂದು ದಿನದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಈ ಲೋಕದಲ್ಲಿ ನಮ್ಮ ಜೀವಿತದಿಂದ ಅನೇಕ ಜನರು ನೋಡಿ ತಿಳಿದುಕೊಳ್ಳುವಂತವರಾಗಬೇಕು. ಇವರಲ್ಲಿ ಪವಿತ್ರ ಆತ್ಮನು, ತಂದೆಯಾದ ದೇವರು ಯೇಸು ಕ್ರಿಸ್ತನು ಇವರಲ್ಲಿದ್ದಾನೆ. ಇವರು ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾರೆ. ಇವರಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಅನೇಕ ರೀತಿಯಾದ ಒಳ್ಳೆ ಕಾರ್ಯಗಳನ್ನು ಇವರು ಮಾಡುತ್ತಾರೆ ಎಂಬುದಾಗಿ ನಮ್ಮ ವಿಷಯವಾಗಿ ಲೋಕದ ಜನರು ಸಾಕ್ಷಿಗಳು ಹೇಳುವಂತವರಾಗಬೇಕು. ನಾವುಗಳು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಮ್ಮ ಸಾಕ್ಷಿಯ ಜೀವಿತ ಏನಾಗಿದೆ? ನನ್ನ ಸಾಕ್ಷಿಯ ಜೀವಿತ, ನಿಮ್ಮ ಸಾಕ್ಷಿಯ ಜೀವಿತ ಈ ಲೋಕದಲ್ಲಿ ಜೀವಿಸುವಾಗ ಏನಾಗಿದೆ? ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಮಾಡಿದ ಎಲ್ಲ ಕಾರ್ಯಗಳು ಈ ಲೋಕದ ಜನರ ಮುಂದೆ ನಾವು ಜೀವಿಸುತ್ತಾ, ತಂದೆಯಾದ ದೇವರು ಯೇಸು ಕ್ರಿಸ್ತನು ನನ್ನ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳು ಮಾಡಿದ್ದಾನೋ ಆ ಕಾರ್ಯಗಳಿಗೆ ಬದಲಾಗಿ ನನ್ನ ಜೀವಿತದಲ್ಲಿ ಆ ಸ್ವಾರೂಪ್ಯವನ್ನು ನಾನು ತೋರಿಸುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇನಾ? ತಂದೆಯಾದ ದೇವರು ಯೇಸು ಕ್ರಿಸ್ತನು ನನ್ನ ಜೀವಿತದಲ್ಲಿ ಮಾಡಿದ ಎಲ್ಲ ಕಾರ್ಯಗಳನ್ನು ಮರೆತವರಾಗಿ ಲೋಕದ ಜೀವಿತವನ್ನು ಜೀವಿಸುತ್ತಾ ನಮ್ಮ ಸಾಕ್ಷಿಯ ಜೀವಿತವನ್ನು ನಾವು ಕಳೆದುಕೊಂಡವರಾಗಿ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೆ ಆದಂತ ಒಂದು ಸಾಕ್ಷಿಯ ಜೀವಿತ ಇರುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಈ ಲೋಕದಲ್ಲಿ ಅನೇಕ ರೀತಿಯಾದ ಪಾಪದ ಜೀವಿತ, ಕಣ್ಣಿನ ಆಸೆ, ಬದುಕಿನ ಬಾಳುಡಂಬ, ಈ ಎಲ್ಲವೂ ಕೂಡ ಈ ಲೋಕದಲ್ಲಿ ಇದೆ. ಈ ವಿಷಯವಾಗಿ ನಮ್ಮ ಸಾಕ್ಷಿಯ ಜೀವಿತ ಎಲ್ಲಿ ಹೇಗೆ ಇರುತ್ತದೆ?
ನಾವು ಈ ಒಂದು ದಿನದಲ್ಲಿ ಸಭೆಯಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ, ಪ್ರೀತಿಯಲ್ಲಿ ನಾವು ನೆಲೆಗೊಳ್ಳುವಾಗ ನಮ್ಮ ಸಾಕ್ಷಿಯ ಜೀವಿತ ಅನೇಕ ಜನರು ಮಾತನಾಡುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ನಮ್ಮ ಜೀವಿತ ಏನಾಗಿದೆ? ನಿಜವಾಗಿಯೂ ತಂದೆಯಾದ ದೇವರು ಯೇಸು ಕ್ರಿಸ್ತನ ಪ್ರೀತಿಯನ್ನು ನಾವು ಧರಿಸಿಕೊಂಡವರಾಗಿ, ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಕ್ಕಳು, ಯೇಸು ಕ್ರಿಸ್ತನ ಜನಾಂಗವಾಗಿ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನು ನೋಡುವಾಗ ಈ ಲೋಕದ ಜನರು ನಮ್ಮ ವಿಷಯವಾಗಿ ಒಳ್ಳೆಯ ಮಾತುಗಳನ್ನು ಆಡುತ್ತಾ ಇದ್ದಾರಾ? ನಮ್ಮ ಜೀವಿತದ ಕುರಿತು ಒಳ್ಳೆ ಒಳ್ಳೆ ಆಲೋಚನೆಗಳು, ನಮ್ಮ ಜೀವಿತದ ಕುರಿತು ಇವರು ತಂದೆಯಾದ ದೇವರು ಯೇಸು ಕ್ರಿಸ್ತನ ಆರಿಸಿಕೊಂಡ ಜನಾಂಗ, ಇವರು ವಾರ ವಾರ ಸಭೆಗೆ ಹೋಗುತ್ತಾರೆ, ಪ್ರಾರ್ಥನೆ ಕೂಟಕ್ಕೆ ಹೋಗುತ್ತಾರೆ, ಪ್ರತಿಯೊಂದು ಪ್ರಾರ್ಥನೆಗೂ ಇವರು ಭಾಗವಹಿಸುತ್ತಾರೆ, ಇವರ ಜೀವಿತ ಎಷ್ಟೋ ವಿಭಿನ್ನವಾಗಿದೆ ಎಂಬುದಾಗಿ ಈ ಲೋಕದ ಜನರು ನಮ್ಮ ವಿಷಯವಾಗಿ ಹೇಳುತ್ತಾ ಇದ್ದಾರಾ? ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ವಾರವೆಲ್ಲ ನಾವು ಸಭೆಗೆ ಹೋಗುತ್ತೇವೆ, ಪ್ರಾರ್ಥನೆ ಎಲ್ಲ ಕೂಟಗಳಲ್ಲಿ ಭಾಗವಹಿಸುತ್ತೇವೆ. ಆದರೆ ನಾವು ಲೋಕದಲ್ಲಿ ಬಂದು ಲೋಕದ ಜೀವಿತವನ್ನು ಜೀವಿಸುವಾಗ ನಮ್ಮ ಒಂದು ಸಭೆಯ ಜೀವಿತದ ಒಂದು ನಮ್ಮ ಸಾಕ್ಷಿ ಏನಾಗಿದೆ? ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಸಾಕ್ಷಿ ಏನಾಗಿದೆ? ತಂದೆಯಾದ ದೇವರು ಯೇಸು ಕ್ರಿಸ್ತನು ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ, ನೀವುಗಳು ಪವಿತ್ರಾತ್ಮನನ್ನು ಧರಿಸಿಕೊಂಡು ಈ ಲೋಕದಲ್ಲಿ ಲೋಕದ ಕಟ್ಟ ಕಡೆವರೆಗೂ ಹೋಗಿ ಜೀವಿಸಿರಿ, ಸಾಕ್ಷಿಯ ಮಕ್ಕಳಾಗಿ ಜೀವಿಸಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಸಾಕ್ಷಿಯ ಮಕ್ಕಳಾಗಿ ನಾವು ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಸುಂದರ ಸಮಯವಾಗಿದೆ. ನಮ್ಮ ಸಾಕ್ಷಿಯನ್ನು ನಾವು ಕಾಪಾಡಿಕೊಳ್ಳುತ್ತಾ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. amen.